ಹೇಳಿದ್ದು ಕೇಳಿ, ನಿಮ್ಮ ಅಪ್ಪಂದಲ್ಲ ಗೌರ್ಮೆಂಟು, ಎಲ್ಲಾರ್ದು ಹೌದು.
ಗಾಡಿ ಬರ್ತಾ ಇದೆ. ಅಪ್ಪ ಗಿಪ್ಪ ಬೇಡ ಸರ್, ಅಪ್ಪ ಗಿಪ್ಪ ಬೇಡ.
ಮತ್ತೆ ಡಾಕ್ಯುಮೆಂಟ್ ತೋರಿಸಿದ್ರೆ ಏನಂತೀನಿ ನೀನು?
ಯಾರ್ದು ಮಾತಾಡಿ.
ಹೇಳಿದ್ದು ಕೇಳಿ, ನಿಮ್ಮ ಅಪ್ಪಂದಲ್ಲ ಗೌರ್ಮೆಂಟು, ಎಲ್ಲಾರ್ದು ಹೌದು.
ಗಾಡಿ ಬರ್ತಾ ಇದೆ. ಅಪ್ಪ ಗಿಪ್ಪ ಬೇಡ ಸರ್, ಅಪ್ಪ ಗಿಪ್ಪ ಬೇಡ.
ಮತ್ತೆ ಡಾಕ್ಯುಮೆಂಟ್ ತೋರಿಸಿದ್ರೆ ಏನಂತೀನಿ ನೀನು?
ಯಾರ್ದು ಮಾತಾಡಿ ಕೇಳಿಸ್ತದೆ.
ಅಣ್ಣ ಒಂದ್ ನಿಮಿಷ, ಯಾರ್ದು ಅಲ್ಲ,
ಅಪ್ಪ ಗಿಪ್ಪ ಅಲ್ಲ, ಈಗ ಯಾವ್ದು ನಿಮ್ದು?
ಹೌದು ರೀ.
ನಿಮ್ ಜಾಗ, ಜಾಗ ಯಾವ್ದು?
ಯಾರಪ್ಪಂದು ಅಲ್ಲ ಇದು ಬಿಡಿ. ಅಲ್ಲ, ಸರ್ಕಾರಿ
ನಮ್ಮದು ಯಾವ್ದೋ ನಾನು ಹೇಳ್ತೀನಿ, ನಾನು ಯಾವ್ದು
ಯಾವ್ದು ಜಾಗ?
ಯಾರಪ್ಪಂದು ಅಲ್ಲ ಅದು,
ಹೇಳ್ತೀನಿ.
ಜಾಗ ಕೊಡಿ ನಿಮ್ದು ಫಸ್ಟ್,
ಇದೇನ್ರಿ ಕಟ್ಕೊಂಡ್ರಿ?
ಎಲ್ಲಾರ್ದು ನಿಮ್ದು ಅಷ್ಟೇ ನಮ್ದು ಅಷ್ಟೇ, ಎಲ್ಲಾರು
ಒಂದ್ ನಿಮಿಷ,
ನಿಮ್ ಜಾಗ
ಇರುತ್ತೆ.
ಇದೇನ್ ಕಟ್ಕೊಂಡಿದ್ದು?
ಕೊಡಿ.
ನನ್ ಜಾಗ ಒಂದ್ ನಿಮಿಷ ಉಂಡಪ್ಪ,
ಯಾರು ಪಂಚಾಯತಿಯವ್ರು ಕಟ್ಟೋರು ಪಂಚಾಯತಿಯವ್ರು ಕೇಳಪ್ಪ.
ಪಂಚಾಯತ್ ಇರೋದು,
ಇದಾರ ಇದಾರ ಕೇಳ.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಉಂಡಪ್ಪ, ಒಂದ್ ನಿಮಿಷ
ಪಂಚಾಯತ್ ಇರೋದು.
ಕರೆಕ್ಟಿಗೆ ನೀವು ನೋಡಿ, ಬೆಲೆ ಕೊಟ್ಟು ಮಾತಾಡಿ.
ನೋಡ್ರಿ. ನಾವು ಬೆಲೆ ಕೊಟ್ಟೆ ಹೌದು, ನಾವು ಬೆಲೆ ಕೊಡಿ ಕೇಳ್ತೀವಿ ನೋಡ್ರಿ.
ನಿಮ್ಗೆ ಬೆಲೆ ಕೊಟ್ಟಿದ್ಕೆ ನಾನು ನಿಂತಿದ್ದು. ನೀವು ಅರ್ಥ ಆಯ್ತಾ? ಅಲ್ಲೇ ಬೆಲೆ ಕೊಟ್ಟು ಮಾತಾಡಂಗಿದ್ರೆ ಬನ್ನಿ, ಇಲ್ಲಾಂದ್ರೆ ಬೇಡ.
ಮತ್ತೆ
ಯಾರೋ ಪುಡ ಪುಡ ನನ್ನ ಮಕ್ಳು ಹೋಗ್ಬಿಟ್ಟು ಕರ್ಕೊಂಡ್ಬಿಟ್ರು.
ಸುಸಮ ನೋಡಿ, ಎಷ್ಟು ಬೇಕು ಬಂತು ಕೊಡು.
ಅಣ್ಣ
ನನ್ ಮಾತು ಕೇಳಲ್ಲ ಅಂದ್ರೆ ನೀವೇನ್ರಿ?
ಅಣ್ಣ ಒಂದ್ ನಿಮಿಷ ಅಣ್ಣ.
ನನ್ ಮಾತೇ ಕೇಳಲ್ಲ ಅಂದ್ರೆ.
ಯಾವ್ದಾ ಅಭಿ? ಅಭಿ
ಸರ್ ನೋಡಿದೆ, ಅದು ಆವಾಗಲಿಂದ 9/11 ಕೊಟ್ಟಿರೋದು ಸರ್, 2000 ಅಲ್ಲಿ ಕೊಟ್ಟಿರೋದು.
57 HP register.
Register ಬರಲ್ಲಪ್ಪ, ರಿಜಿಸ್ಟ್ರ್ ಬರಲ್ಲ ಇದಕ್ಕೆ.
ಹಾಂ,
ರಿಜಿಸ್ಟ್ರು ತಪ್ಪಾಗಿದೆ. ನಿನ್ಗೆ ಯಾರು ಮಾಡ್ಕೊಟ್ರೋ ಅವ್ರ ಮೇಲೆ ಹೋಗಿ ನೀನು ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ, ಬರಲ್ಲ. ಇದು ಪಂಚಾಯತಿಯವ್ರು ಕೊಟ್ಟಿರೋದು.
ಇದು ತಪ್ಪೇನಾ?
ತಗೊಳಪ್ಪ, ಇದು ಇಟ್ಕೊಳ್ಳಪ್ಪ. ಇದು ಯಾವುದು?
ಸರ್ ಸೈನ್ ಹಾಕೋದು ತಪ್ಪೇನಾ?
ಇದು ಏನಂತ ಸೈನ್ ಹಾಕೋರೆ?
ಏನದು?
ಓದಿ.
ಅದೇನು ನಾವು ಓದಕ್ಕೆ ಬರಲ್ಲ ಸುಮ್ಮನೆ.
ನೀವೇನು ಓದಪ್ಪ, ನಾನು ಓದಿದ್ದೀನಿ, ನಾನು ಓದಕ್ ಬರಲ್ಲಪ್ಪ, ನಾನು ಇನ್ನ ಅನ್ಪಡು, ತಗೊಳಪ್ಪ. ನಿಮ್ಮ ಇಟ್ಕೆ ಗುಡ್ದು ಅಷ್ಟೇನೆ, ಇಟ್ಕೆ ಗುಡು ಮಾಡಂಗಿರ್ಲಿಲ್ಲ. ಯಾಕೆ ಅಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ನಿಮಿಷ ಇರಪ್ಪ, ನಾನು
ಆಯ್ ಉಂಡಮ್ಮ,
ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರ.
ಹೇಳ್ತಾ ಇದ್ದಾನೆ ಈಗ ಕೇಳಪ್ಪ.
ಹೇಳಿ ಹೇಳಿ
చెప్పండమ్మా.
ಕಮರ್ಷಿಯಲ್ ಹಿಡುವಳಿ ನಂಬರಲ್ಲಿ ಮಾಡ್ತಾ ಇದ್ದೀರಲ್ಲಪ್ಪ, ಹಿಡುವಳಿ ನಂಬರಲ್ಲಿ ಮಾಡ್ತಾ ಇದ್ದೀರಾ.
ಹೇಳಿ, ನೀವೇನ್ ಹೇಳ್ತೀರಿ ಹೇಳಿ, ನಾನು ಹೇಳ್ತೀನಿ ಹೇಳಿ.
ಈಗ ನಾನು ಕಸ ವಿಲೇವಾರಿ ಮಾಡಬೇಕಾದ್ರೆ ಆಫೀಸರ್ಸ್ಗಳು ಬಂದಾಗ ನೋಡಿದ್ರು ಅಂದರೆ ನಾಳೆ ಅವ್ರ ಮೇಲೆ ಬೇರೆ ಕೆಲಸ ಮಾಡ್ತಾರೆ. ನಾನು ತೆಗಿಸ್ತಾ ಇದ್ದೀನಿ, ತೆಗಿಸ್ಕೊಂಡು ನೀವು ನಿಮಗೆ ಒಂದು ಕನ್ವರ್ಷನ್ಗೆ ಹಾಕೊಂಡು ಇಟ್ಕೆ ಗುಡು ಕನ್ವರ್ಷನ್ಗೆ ಹಾಕಿ ಮಾಡಿಸ್ಕೊಳ್ಳಿ, ನಾನೇನು ಬೇಡ ಅಂತ ಹೇಳಿದ್ದೀನಿ. ಅಷ್ಟೇ ನಾನು ಈಗ ಹೇಳ್ತಾ ಇರೋದು.
ಆ ಪಾಯಿಂಟ್ ನೀನ್ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡಿಸ್ಕೋ.
ಕೇಳಪ್ಪ, ಒಂದು ನಿಮಿಷ ಒಂದು ನಿಮಿಷ ಕೇಳಿ.
ಹೇಳಿ.
FIR ಮಾಡಿ ಅಂತ ಯಾಕೆ ಹೇಳಿದೆ ಅಂದರೆ, ಕರೆಂಟ್ನ ಇದ್ರಲ್ಲಿ ಬಿಟ್ಟಿದ್ದಾರೆ, ಜಮೀನ್ ಮೇಲೆ ಬಿಟ್ಟಿದ್ದಾರೆ. ತುಳಿದು ಯಾವ ನಾನು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ನಾಳೆ ನಾನೇ ಬರ್ಬೇಕು ತಿರ್ಗಾ. ಸರಿ, ಜಮೀನ್ ನಿಮ್ದು ಅಂತ ಬರ್ದವರಾ?
ಕಂದಾಯ ಹೌದಾ?
ಜಮೀನ್ ನಿಮ್ದು ಅಂತ ಬರ್ದವರಾ? ಇಲ್ಲ ತಾನೇ?
ಇದು
ಸರ್ಕಾರಿ ಓಣಿ ಅಂತ ಬರ್ದಿರೋದು. ತಗೊಳ್ಳಿ, ಇಟ್ಕೊಳ್ಳಿ.
ಅಳತೆ ಮಾಡಿ ಹಾಕವ್ರೆ.
ಅಳತೆ ಮಾಡಿ ಹಾಕಿರೋದಕ್ಕೆ ನಾನು ಅಳತೆ ಮಾಡಿ ಬಿಟ್ಟು ನಿಮ್ದು ಇನ್ನು ಎಷ್ಟು ಬರುತ್ತೋ ಅಷ್ಟು ಇಟ್ಕೊಳ್ಳಿ. ನೀವು ಅಳತೆ ಮಾಡಿರೋದು ಬಿಟ್ಟು ನಿಮ್ಮ ಜಾಗ ನೀವು ಇಟ್ಕೊಳ್ಳಿ, ನನ್ನ ಜಾಗ ನಾನು ಇಕ್ಕಂತೀನಿ. ನಾನು ನಿಮ್ಮ ಜಾಗ ಕೇಳ್ತಾ ಇಲ್ಲಪ್ಪ. ಸರ್ಕಾರಿ ಓಣಿ ನಂದು ಎಷ್ಟಿದೆ ಅಷ್ಟು ಜಾಗ ಹಾಕತ್ತೀನಿ. 911 ಇಮಿಡಿಯೇಟ್. ಮೊನ್ನೆ ಸುತ್ತಲೇ ಹಾಕಿದ್ಯಲ್ಲ, ಸುತ್ತಲೇ ಹಾಕೊಂಡು FIR ಮಾಡಾಕು, ಮಾಡ್ಕೊಳ್ಳಿ ಅವರು PDO ಅವರು ಅನ್ಭವಿಸ್ಕೊಂತಾರೆ. ನಡಿ, ಈಗೇನು ತರಿಸ್ತೀರಾ? ನಾನು ಹೋಗ್ಲಾ ಮುಂದಕ್ಕೆ? ಅಧ್ಯಕ್ಷರೇ, ಅಧ್ಯಕ್ಷರು
ಸರ್ ಹೇಳಿ ಹೇಳಿ ಸರ್.
ಅವ್ರು ಗೊತ್ತಿಲ್ಲ, ಇವ್ರು ಹೊಸ್ದಾಗಿ ಆಗಿರೋದು ಬಿಡಿ ಸರ್ ಅವರು.
ಏನಿದು
ಇಲ್ಲ, ಅದು ಇಲ್ಲ ಅಂತ ಹೇಳ್ತಾ PDO ಗಮನ.
ಇದೆ ಅಂತ ನಾನು ತೋರಿಸಿದ್ರೆ 911 ಕ್ಯಾನ್ಸಲ್ ಮಾಡಿ.
22 ಜನ ಸಿಗ ನಾಳೆ ಕರ್ಸ್ತೀವಿ sir.
ಕರ್ಸಿ ಸರ್, Majority ಕರ್ಸಿ.
One day sir, one day.
ಇಲ್ಲ, ಮೆಜಾರಿಟಿ ಕರ್ಸಿ, ಇವತ್ತು ಮಾಡಿಸಿ, ಇವತ್ತು ಮಾಡಿಸಿ, ಕರ್ಸಿ.
ಆಯ್ತು ಸರ್, ಆಯ್ತು ಸರ್.
ನೀವು ಕರ್ಸಿದ್ರೆ ಮುಂದಕ್ಕೆ ಹೋಗ್ತೀನಿ, ನಾನೆಲ್ಲ ಹೋಗಲ್ಲ.
ಇಲ್ಲ, ಕರ್ಸ್ತೀವಿ.
ಕರ್ಸಿ ಇವಾಗ, ಕರ್ಸಿ. 22 ಜನ ಕರ್ಸಿ, ಎಲ್ಲರೂ ಕರ್ಸಿ, ಮೆಜಾರಿಟಿ ಮಾಡಿ.
ಇಲ್ಲೇ ಇದೀವಿ ಸರ್, 7-8 ಜನ ಇದ್ದೀವಿ,
ಯಾವ PDO ಮಾಡಿದಾರೆ ಅವ್ರ ಹೆಸರು ಕೊಡಿ, FIR ಮಾಡ್ತೀನಿ.
7-8 ಜನ ಇದ್ದೀವಿ.
ಕೊಡಿ, ಇಲ್ಲೇ ಕೊಡಿ, ಮುಂದಕ್ಕೆ ಹೋಗಲ್ಲ ನಾವ್ ಯಾರು ಸರ್ವೇನ.
ಇವ್ರು ಬಂದು 4 years ಅಷ್ಟೇ ಆಗಿರೋದು.
ಎಲ್ಲರೂ ಕರ್ಸಿ, ಬಾಡಿ ಕರ್ಸಿ, ಇಲ್ಲಿ ಮಾಡ್ಬೇಕು. ಮಾಡಂಗಿಲ್ಲ ಮಾಡಿ, ಇಲ್ಲ ಬೇಡ, ಹೋಗಲ್ಲ.
ಇಲ್ಲ ಇಲ್ಲ, ಎಲ್ಲ ಇದ್ದಾರೆ.
ಕರ್ಸಿ ಕರ್ಸಿ.
ಕರ್ಸಿದ್ರೆ ಮಾಡ್ತೀನಿ, ಇಲ್ಲ ಮಾಡಲ್ಲ.
ಅಲ್ಲ ಸರ್, ಎಲ್ಲ ಇದ್ದಾರೆ.
ಕರ್ಸಿ, ಕ್ಯಾನ್ಸಲೇಷನ್ ಮಾಡಿಸಿ, ರೆಸಲ್ಯೂಷನ್ ಮಾಡಿ, ಸೈನ್ ಹಾಕಿ.
ಊಟ ಮಾಡ್ಬಿಡಿ.
ಆಯ್ತು, ನಡಿ. ಇಲ್ಲಿಂದ ಗ್ರಾಮ ಠಾಣ.
ಲಾಸ್ಟ್ ಅಂತಾರೆ.
ಅಲ್ಲ, ಇಲ್ಲ ಇಲ್ಲ ಸರ್.
ಇದೆಲ್ಲ ಗ್ರಾಮ ಠಾಣ.
ಅಲ್ಲ ಸರ್, ರೋಡ್ ಇದು ರೋಡ್ ಕೊಡಿ ಇದು.
ಯಾವುದು?
ಇದು ರೋಡ್ ಕೊಡಿ ಈ ಕಡೆ ಲೆಫ್ಟ್.
ಇದು ಪಾಯಿಂಟ್ ಇದೆಯಲ್ಲ?
ಈ ಪಾಯಿಂಟ್ ಇಂದ ನೆಕ್ಸ್ಟ್ ಪಾಯಿಂಟ್ ಯಾವುದು? ಸರಿ ಸರ್, ಹಿಂಗ್ ಹೇಳ್ರಿ ಮುಂದಕ್ಕೆ ಈಸ್ಟ್ಗೆ. ಇರಿ ಸರ್, ಇರಿ ಸರ್, ಈಸ್ಟ್ಗೆ.
ಕಂಟಿನ್ಯೂಷನ್ ಕೇಳ್ತಿದ್ದೀರಾ?
ಅವ್ರು ಈಸ್ಟ್ಗೆ ಇಲ್ಲ ಅಂತ ಇರೋದು, ಹೆಂಡಿದೆ ಅಂತ ಇರೋದು.
ಇಲ್ಲ, ನಾನು ಹೇಳ್ತೀನಿ ಒಂದು ನಿಮಿಷ.
ಇಲ್ಲಿಂದ ಹಿಂಗ್ ಹೋಗ್ತಾ ಇದಾನಂತದ್ದು.
ಮುಂದೆ ಪಾಯಿಂಟ್.
ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಗ್ರಾಮ ಠಾಣ ಅಂತ ಅಲ್ಲ ಅಲ್ಲ, ಇವ್ರು ಹೇಳ್ತಾರಂತದ್ದು ಹೆಂಡ್ ಅಂತ, ಇದೇ ಹೆಂಡ್ ಅಂತ
ಸತೀಶ್, ಇಲ್ಲ ಇಲ್ಲ, ಏ ಇಬ್ರು ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಅಲ್ಲಲ್ಲ, ಇಬ್ರು ಕನ್ಫ್ಯೂಸ್ ಮಾಡ್ಕೊಂಬೇಡಿ.
ಐದು ಪಾಯಿಂಟ್ ಯಾವುದು?
ಹೇಳ್ತಾರಂತದ್ದು.
ಐದು
ಐದ್ರದ್ದು ಆ ಕಡೆ ಹೋಗ್ಬೇಕು ಸರ್.
ಅಲ್ಲಲ್ಲ, ಈಗ ಈ ಪಾಯಿಂಟ್ ಈಗ ನಮ್ಗೆ ಕಾಂಪ್ಲಿಕೇಟೆಡ್ ಇರೋದು ಇದು.
ಇದೆ ಇದೆ ಮೇನ್ ಕಾಂಪ್ಲಿಕೇಟೆಡ್.
ಇದು ಕಾಂಪ್ಲಿಕೇಟೆಡ್.
ನೀವು ಒಂದನ್ನ ಕಾಂಪ್ಲಿಕೇಟ್ ಅಂತ ಹೇಳ್ಬೇಡಿ ನಾರಾಯಣ ಸ್ವಾಮಿ ಅವರೇ, ದಯವಿಟ್ಟು ಒಂದಲ್ಲ ಕಾಂಪ್ಲಿಕೇಟ್ ಇಲ್ಲಿ.
ಇಲ್ಲಿಗಾಯ್ತು, ರೈಟ್, ಓಕೆ. ಫುಲ್ ನೀವು ಡ್ರಾಯಿಂಗ್, ಫುಲ್ ಡ್ರಾಯಿಂಗ್ ಅಲ್ಲಿ ಅವ್ರು ವರದಿ ಕೊಟ್ಟಿರೋ ಡ್ರಾಯಿಂಗ್ ಅಲ್ಲಿ ಅದೇ ಇವ್ರದ್ದು ನಮ್ಮ ಉಮೇಶ್ ಗೌರ್ಮೆಂಟ್ ಸರ್ ಕೊಟ್ಟರು.
ಅವ್ರು ಹೇಳ್ತಾರಂತದ್ದು ಇಲ್ಲಿಗೆ. ಯಾವ ಸರ್? ಇಲ್ಲಿ
ಹಾಂ, ಈ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದೀರಿ.
ಈ ಪಾಯಿಂಟ್ ಇಂದ ಇಲ್ಲಿ ಪಾಯಿಂಟ್ ತೋರಿಸಿ.
ಈ ಪಾಯಿಂಟ್ ಇದು
ತೋರಿಸ್ತೀವಿ, ಆ ಕಡೆ
ಅದೇ ಒಂದ್ ನಿಮಿಷ,
ಆ ಕಡೆ ಬರೋದಾ?
ಹೋಗ್ಬೇಕಲ್ವಾ? ಅಲ್ಲಿ ತೋರಿಸಿ ತೋರಿಸಿ.
ಓ, ಸಾರಿ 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 ಸಾರಿ.
ನಿಮ್ಗೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ ಕೇಳಿ.
ಓ, ಈ ಲೈನಲ್ಲಿ ಇದು ಲಾಸ್ಟ್ ಇದೆ ಅಂತನಾ?
ಇದು ನಮ್ ಪಾಯಿಂಟ್, ಇದು ನಮ್ಗೆ ಸರ್ವೆಗೆ
Okay okay okay, sorry
ಹಿಂಗ್ ಕ್ರಾಸ್ ಆಗಿ ಹಿಂಗ್ ಹೋಗುತ್ತೆ, ಹಿಂಗ್ ಕ್ರಾಸ್ ಆಗಿ ಹಿಂಗ್
ರೆವಿನ್ಯೂಗೆ.
sorry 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 sorry, okay.
ಹೋಗುತ್ತೆ.
ಇದು ರೆವಿನ್ಯೂ ಪಾಯಿಂಟ್ ಲಾಸ್ಟ್, ಇಲ್ಲಿಂದ ಗ್ರಾಮ ಠಾಣ ಶುರು.
ಹಾಂ, ಹ್ಞೂ ಹ್ಞೂ ಆಯ್ತು, ನೋಡಿ ಅದೇ.
ನಮ್ ಪಾಯಿಂಟ್ ಇನ್ನೊಂದು ಪಾಯಿಂಟ್ ಅಲ್ಲಿದೆ, ಇದು ಕ್ರಾಸ್ ಆಗುತ್ತೆ.